ಒಬ್ಬ ಡಾಕ್ಟ್ರ್ ಎಂಬುದು ಇಲ್ರಿ ಸರ್.
ನೋಡಿ ಬಂದ್ರೆ
ಅವು ರಕ್ತ ಚೆಕ್ ಮಾಡ ಅವ್ರು ವಾರಕ್ಕೊಮ್ಮೆ ಬರ್ತಾವಂತ್ರಿ. ಚೆಕಪ್ ಮಲೇರಿಯಾ ಟೈಫಾಯ್ಡ್ ಮಾಡ ಅವರು ವಾರಕ್ಕೊಮ್ಮೆ ಬರೋರು. ಯಾರೆಲ್ಲ ಬರೋರು ಆಯ್ತು ರಾತ್ರಿ ಹೋಗೋರು, ಬರೋರು ಆಯ್ತು ರಾತ್ರಿ ಹೋಗ್ಬಿಡ್ರಿ ಇಲ್ಲಿ.
ಅಷ್ಟೇ.
ಅಷ್ಟೇ ರೀ, ಯಾರು ಇಲ್ರಿ ಇಲ್ಲಿ.
ಹಾ, ಸುಮ್ಮನೆ ನಾಮಕಾವಸ್ತೆ.
ಹಾಂ, ನಮ್ಗೋಸ್ರಿ ಏನು ಒಂದು ಡೆಲಿವರಿ ಆದ್ರೆ ಇವ್ರೇನು ಬ್ಯಾನ್ ಒಬ್ಬಕ್ಕಿರ್ತಾವ ಇಲ್ರಿ, ನಮ್ಮ ಕೈಲಾಗಲ್ಲ. ಎಲ್ಲಿ ತಿಪ್ಪು ಬಿಡೋದು, ಕಳಿಸ್ಬಿಡೋದು ಹೊರಗೆ.
ಬರ್ತಾರೆ, ವಾರಕ್ಕೆ ಒಂದ್ಸರಿ ಬರ್ತಾರೆ. ಇವತ್ತು ಒಂದು ನೋಡಿ, ನಾವು ಮುಖನೇ ನೋಡಿಲ್ಲ.
ಹಾಂ, ಯಾರು
ಹಾಸ್ಪಿಟಲ್ ಬರ್ತಾರೆ ಇವರು. ಏನ್ ಡ್ಯೂಟಿ ಮಾಡ್ತಾರೆ ಇವರು? ವಾರದಾಗ ಒಂದ್ ಸರಿ ಬರ್ತಾರೆ, ಎರಡು ಸರಿ ಬರ್ತಾರೆ. ಅವ್ರ ಒಂದು ಸಿಸ್ಟಮ್ ಇರ್ತಾರೆ, ಅವ್ರ ಮೇಲೆ ಸರಿ ಮಾಡ್ತಾರೆ, ಹೋಗ್ಬಿಡ್ತಾರೆ.
ಆ ಥರ ಅವ್ರಿಗೆ ಆಯ್ತು. ಇವೆಲ್ಲ ಪೇಷಂಟ್ ಎಲ್ಲಿ ಸೀರಿಯಸ್ ಸ್ಥಳ ಆಂಬುಲೆನ್ಸ್ ಕರ್ಸೋದು, ಕಳಿಸ್ಬಿಡೋದು, ಹೋಗೋದು, ಬಡವ್ರು ಹೋಗೋದು, ಅಲ್ಲಿ ಸಿಸೇರಿಯನ್ ಮಾಡಿಸೋದು, ಬರೋದು, 50-60 ಸಾವಿರ.
ಅವ್ರು ಜಗನ್ನಾಥ್ ರೆಡ್ಡಿ ಸರ್ ಆರ ಮೇಡಮ್.
THO ಎಲ್ಲಿ? DHO THO ಎಲ್ಲರೂ ಇರ್ಬೇಕು. ಕರೀರಿ ನಿಮ್ಮ ಊರವ್ರನ್ನೆಲ್ಲ ಕರೀರಿ.
ಬರ್ರಿ, ಅಲ್ಲೆಲ್ಲ ಕಡೆ ಅವ್ರ ನಂಬರ್ ಕರೆ.
ಏ ಏ ಬರ್ರಿ, ಆ ಡಾಕ್ಟ್ರ್ ಬರ್ರಿ ಬರ್ರಿ, ಆಮೆ ಅದಮ್ ಬರ್ರಿ.
ಬರ್ರಿ ಸಾಬ್, ಇಲ್ಲಿ ಮುಂದೆ ಬರ್ರಿ.
ಏನೋ ದವಾಖಾನೆ ಹೇಳ ಬರ್ರಿ.
ಮುಂದಕ್ಕೆ ಬಂದು ಹೇಳ್ರಪ್ಪ.
ಯಾರು ಡಾಕ್ಟರ್ಗಳು ಇರ್ತಾರ, ಯಾರು ಬರ್ರಿ.
ಸಾಬ್, ಇಲ್ಲಿ ಬರ್ರಿ.
ಏ ಬರ್ರಿ, ಹೇಳ್ರಿ ಡಾಕ್ಟರ್ ಯಾರು? ಏ ಮೌಲನ್.
ನಿಮ್ಮೊಟ್ಟಿಗೆ ಮಾತಾಡಕ್ ಬಂದಿದ್ದೀನಿ.
ಹಾ, ನಿಮಗೆ ಕೇಳಕ್ಕೆ ಬಂದಾರ ಅವ್ರು.
ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಮುಂದೆ ಪ್ರಾಬ್ಲಮ್ ನೋಡ್ರಿ ಇಲ್ಲಿ.
ಈಗ ನಿಮ್ಮ ಆಸ್ಪತ್ರೆ ಇದೆಯಲ್ಲ, ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅಂತ.
ಹೌದು ಮೇಡಮ್, ಹೌದು ಗೊತ್ತಾಯ್ತು ಮೇಡಮ್. ಹೌದು
ನಾವು ಎಲ್ಲ ಈ ಥರ ಹಾಸ್ಪಿಟ್ಲ್ಗಳಿಗೆ ಎಲ್ಲದಕ್ಕೂ ವಿಸಿಟ್ ಮಾಡ್ತೀನಿ. ನಾವು ಇಲ್ಲಿ ಬರುವಂಥ ಹೆಣ್ಮಕ್ಳು, ಮಹಿಳೆಯರು, ವಯಸ್ಸಾದವರು, ಬಸ್ರಿ, ಬಾಣಂತಿ, ಜ್ವರ ಬಂದಿರೋರು ಎಲ್ಲ ಅವ್ರಿಗೆ ಯಾವ ಥರ ಇಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ, ಹೆಂಗೆ ನೋಡ್ತಾರೆ, ಏನು ಸಮಸ್ಯೆ ಇದೆ, ಸರಿಗೆ ನಡೀತಾ ಇದೆಯಾ ಇಲ್ವಾ, ನನ್ನ ಈ ಊರಿನ ಮಹಿಳೆಯರಿಗೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಸಿಗ್ತಾ ಇದೆಯಾ ಅಂತ
ಹೌದು ಮೇಡಮ್.
ಏನ್ ಸಿಗಲ್ರಿ ಸುಮ್ಮನೆ.
ಫಸ್ಟ್ ಆಫ್ ಆಲ್ ಮೇಡಮ್, ಯಾರು ಬರೋದಿಲ್ಲ ಹಾಸ್ಪಿಟಲ್ಗೆ.
ನಾನು ನೋಡಕ್ ಬಂದೀನಿ.
ಇಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಮೇಡಮ್.
ಏನಿದ್ರು ರೆಸ್ಪಾನ್ಸ್ ಇಲ್ಲ. ಡಾಕ್ಟರ್ ಇಲ್ಲ ಅಂದ್ಮೇಲೆ ಯಾರು ಬರ್ತಾರೆ ಹೇಳಿ?
ಡಾಕ್ಟ್ರೇ.
ಡಾಕ್ಟ್ರೇ ಇಲ್ಲ,
ಡಾಕ್ಟರ್ ಇಲ್ಲ, ಒಬ್ಬರು ನರ್ಸ್ ಇರ್ತಾರ್ರಿ,
ಬರೋದಿಲ್ಲ.
ಏಸು ಬರ್ತಾರ ಅವರು,
ಒಬ್ಬರೇ ನರ್ಸ್ ಇರ್ತಾರ್ರಿ ಪ್ರತಿದಿನ ಒಬ್ಬರೇ
ನೀವು
ವಾರಕ್ಕೊಮ್ಮೆ ಬರ್ತಾರ್ರಿ ಅವ್ರು.
ನರ್ಸ್
ಬಂದರೇನ್ರಿ ಅವ್ರು? ನೀವು ಬರ್ತವ ಅಂದದಕ್ ಬಂದಿರ್ತಾರ.
ಹಾ, ವಾರಕ್ಕ ಇಲ್ಲ ಬರ್ತಾರೆ, ಯಾವಾಗನ ಒಂದು ವಾರಕ್ಕೊಮ್ಮೆ
ಹಾ, ಒಬ್ಬರೇ ನರ್ಸ್ ಇರ್ತಾರ್ರಿ, ಒಬ್ಬರು ನರ್ಸ್ ಇರ್ತಾರ.
ವಾರಕ್ಕೊಮ್ಮೆ ಬರ್ತಾರ್ರಿ ಅವ್ರು.
ಏನಿದ್ರು ಅದು ಹೆರಿಗೆ
ಡಾಕ್ಟರ್ ಅಂದ ಮೇಲೆ ಇಲ್ಲೇ ಇರ್ಬೇಕ್ರಿ, ರೂಮ್ ಮಾಡ್ಕೊಂಡ್ ಇಲ್ಲಿ ಇರ್ಬೇಕಾಗ್ತದ
ಹಗಲ್ ರಾತ್ರಿ ಇರ್ಬೇಕ್ರಿ, ರಾತ್ರಿ
ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಅಷ್ಟೇ
ರಾತ್ರಿ.
ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು?
ಬರ್ತಾರ್ರಿ ಅಷ್ಟೇ.
ಹೆರಿಗೆ ಅಂತ ಬಂದ್ರೆ
ಹಾ.
ಹಾ,
ಅದು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಅದು ಸರಿಯಾಗಿ ಚೆಕ್ ಮಾಡಲ್ಲ ಅವರು. ಸೀದಾ ಇಮಿಡಿಯೇಟ್ಲಿ ಯಾದಗಿರಿಗೆ ಹೋಗ್ಬಿಡಿ, ಇಲ್ಲ ರಾಯಚೂರಿಗೆ ಹೋಗ್ಬಿಡಿ, ಇದೊಂದು ಮಾತ್ರ.
ಇಲ್ಲಿ ಆಂಬುಲೆನ್ಸ್ ಇತ್ರಿ ಒಂದು, ಆಂಬುಲೆನ್ಸ್ ವಾಪಸ್ ಕಳಿಸ್ಯಾರ.
ಆಂಬುಲೆನ್ಸ್ ಅಂತ ಬಂದ್ರೆ ಯಾವ
ವಾಪಸ್ ಕಳ್ಸಿ.
THO ಇಲ್ಲಪ್ಪ,
ಯಾವುದೇ ತರದ ಫೆಸಿಲಿಟಿ ಇಲ್ರಿ ಇಲ್ಲಿ.
ಕರಿ. ಆಕ್ಚುಲಿ DHOನು ಬರ್ಬೇಕು.
ಪ್ರೆಗ್ನೆಂಟ್ ಹೆಣ್ಮಕ್ಳು ಮಾತ್ರ ಡಾಕ್ಯುಮೆಂಟ್ಸ್ ತಾಯಿ ಕಾರ್ಡ್
ರೆಸ್ಪಾನ್ಸ್ ಸರಿಯಾಗಿರಲ್ಲ.
ರೆಫರ್ ಮಾಡಿ
ಒಂದು ಅದಕ್ಕೂ ಸಿಟಿಗೆ ಹೋಗಿ ನೀವು. ಹಳ್ಳಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅನ್ನೋದೇ ಇದು ಬೇಕಾಗಿಲ್ಲ ಇಲ್ಲಿ, ಆ ಥರ ಆಗ್ಬಿಟ್ಟಿದೆ ಹಾಸ್ಪಿಟ್ಲ್.
ಅಲ್ರಿ, ಮೆಡಿಸಿನ್ ತಗೊಂಬರ್ಬೇಕಂದ್ರೆ ರೊಕ್ಕ ಕೊಟ್ಟು ತಗೊಂಬರ್ಬೇಕ್ರಿ ಮೇಡಮ್. ಮೆಡಿಸಿನ್ ಇಲ್ರಿ, ಗೋಲ್ ಇಲ್ಲ ರೀ, ಟ್ಯಾಬ್ಲೆಟ್ ಬೇಕಂದ್ರೆ ಟ್ಯಾಬ್ಲೆಟ್ ಇಲ್ಲ ರೀ. ಅಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಬರ್ದು ಕೊಡ್ತಾರೆ, ಏನನ್ನ ಏನು ಬರ್ದು ಕೊಡ್ತಾರೆ.
ರೊಕ್ಕ ಇರ್ತಾರ ಒಬ್ರಲ್ಲಿ, ಇರಕ್ಕಿಲ್ಲ. ಬಡವ್ರು ಇರ್ತಾರ, ಏನ್ ಮಾಡ್ಬೇಕು?
ಈಗ ಇಲ್ಲಿ ಡೈಕ್ಲಿನ್ಷನ್ ಇಲ್ಲ, ಅಲ್ಲಿ ಹೋಗಿ ತಗೊಂಬರ್ರಿ ಅಂತ ಅಲ್ಲಿಂದ ತಗೊಂಬರ್ಬೇಕು.
ಚಿಟ್ಟಿ ಬರ್ದು ಕೊಡ್ತಾರ ಹಿಂಗೆ.
ಗ್ಲುಕೋಸ್ ಹಚ್ಬೇಕಾದ್ರ ಆಧಾರ್ ಕಾರ್ಡ್ ತಗೋ ಜೆರಾಕ್ಸ್ ಮಾಡಿಸಿ ಬರ್ರಿ ಅಂತಾರ ಮುದುಕರಿಗೆ.
ಎಲ್ಲಿ ಅಂತ ಹೋಗ್ಬೇಕು?
ಎಲ್ಲಿ ತಗೊಂಡ್ಬರ್ತಾರ ಅವು?
ಕಂಪ್ಲೀಟ್ ಆಗಿ ಯಾರು ಬರೋದೇ ಇಲ್ಲ ಮೇಡಮ್, ಹಾಸ್ಪಿಟಲ್ಗೆ ಬರಲ್ಲ ಯಾರು.
ಇಲ್ಲೇ ಇರ್ಬೇಕ್ರಿ ಡಾಕ್ಟರ್ ಸಾಬ್ ಅಂದ್ಮ್ಯಾಗ ಇಲ್ಲೇ ಇರ್ಬೇಕಾಗ್ತದ ರೂಮ್ ಮಾಡ್ಕೊಂಡ್. ಎಷ್ಟು ದಿನ ಏನ್ ಡಾಕ್ಟರ್ ಸಾಬ್ ಇಲ್ಲ ಇಲ್ಲ ಅಂತ.
ಜನ ಅಂತೂ ನೀವು ಬರಲ್ಲ ಅಂತ ಹೇಳ್ತಾರೆ. ನೀವು ಇಲ್ಲ ನಾನು ಬರ್ತೀನಿ ಅನ್ನೋದಕ್ಕೆ ಬರ್ತೀರಾ?
ಮೇಡಮ್, ಈ ಸರ್ ಬರ್ತಾರೆ ಮೇಡಮ್. ಇವರು ಈಗ ಮೊನ್ನೆ ಮೊನ್ನೆ ಬಂದ್ರಲ್ಲ ಮೇಡಮ್, ಇವರು ಕಂಟಿನ್ಯೂ ಬರ್ತಾರೆ. ಇನ್ನ ಹಿಂದ್ಗಡೆ ಇದ್ದಲ್ರಿ, ಯಾರು ಬರ್ತಿಲ್ರಿ.
ಇವ್ರು ದಿನ ಬರ್ತಾರಾ?
ಹಾ, ಬರ್ತಾರೆ ಮೇಡಮ್.
ಆಯ್ತು ನೋಡ್ರಿ, ಒಂದು ಯಾವಾಗನೂ ಮೆಂಬರ್
ಮೊನ್ನೆ ಮೊನ್ನೆ ಬಂದ್ರ ಮೇಡಮ್, ಡೈಲಿ ಬರ್ತಾರೆ ಮೇಡಮ್. ನಾವು ನೋಡ್ದಂದ್ರೆ ಡೈಲಿ ಬರ್ತಾರೆ. ಇದಕ್ಕೆ ನಮ್ಮ ಮುಂಚೆಗೆ ಯಾರು ಡಾಕ್ಟರ್ ಇಲ್ಲ ರೀ, ಯಾರು ಇಲ್ಲ ರೀ. ಶಿಸ್ತಾಗಡೆ ಮೆಡಿಸಿನ್ ಕೊಡ್ಬೇಕ್ರಿ. ಇಲ್ಲಿ ಇದ್ದಿಲ್ಲ ಅಂದ್ರೆ ಅಲ್ಲಿ ಬರ್ದು ಕೊಡ್ತಿದ್ರಿ, ಅಲ್ಲಿಂದ ಬಂದು ತಗೊಂಬರ್ತಿದ್ರು ನಾವು.
Why there are no minimum drugs here? Why you people write to there, to private hospital? But ಈಗೆಲ್ಲ ಇದೆ. Getting the medicines. ನಿಮ್ ಬಿಟ್ರೆ ಇನ್ಯಾರಿದ್ದಾರೆ? ನಿಮ್ ಬಿಟ್ರೆ ಇನ್ಯಾರಿದ್ದಾರೆ?
ಅದು ಯಾವ್ದು ನೋಡಿ ಬರೀ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡಿ ಬಾ ಅಂತಾರ. ಮುದುಕರು ಯಾವನ್ ಬಂದಿರ್ತಾವ ತೋರ್ಸಾಗ ಗ್ಲುಕೋಸ್ ಹಚ್ಬೇಕಾದ್ರ ಆಧಾರ್ ಕಾರ್ಡ್ ತಗೊಂಬಂತಾರ ಬರ್ರಿ.
ನೀವು ಇಲ್ಲಿ ಏನೆಲ್ಲ ನೋಡ್ತೀರಾ, ಏನೆಲ್ಲ ಮಾಡ್ತೀರಾ ಹಾಸ್ಪಿಟಲ್? ಈ ಬಸ್ರಿ ಏನಾದರೂ ಬಂದರೆ, ಬಾಣಂತಿಯರು ಬಂದರೆ, ಮಗುವನ್ನ
ಎಲ್ಲ ಕರೆಕ್ಟ್ ಆಗಿದ್ರೆ ಡೆಲಿವರಿ ಮಾಡೋರು.
ಇಲ್ಲ ಮೇಡಮ್.
ಎಲ್ಲಿ ಮಾಡ್ರಿ? ಮಾಡಿಲ್ರಿ. ಬೇಡ, ಯಾರು ಇರಲ್ಲ, ಇವ್ರು ಎಲ್ಲಿ ಮಾಡ್ತಾರೆ?
12 ಗಂಟೆಗೆ ಬೈಕ್ ತೊಗೊಂಡ್ಬರ್ತಾರ, 2 ಗಂಟೆಗೆ ಹೋಗ್ಬಿಡ್ತಾರೆ.
ನಾರ್ಮಲ್ ಡೆಲಿವರಿ ಅಂದ್ರೆ ಮಾಡ್ತಾರೆ.
ಸ್ವಲ್ಪ ಏನಾದ್ರೂ ತ್ರಾಸ ಇತ್ತಂದ್ರೆ ಇಲ್ಲ ರೀ, ಇಲ್ಲ ಆಗಲ್ಲ, ಸೀದಾ ಯಾದಗಿರಿ.
ನಾರ್ಮಲ್ ಇಲ್ಲ, ಯಾವ್ದಿಲ್ಲ.
ಅಂದ್ರೆ ಅದು ಇರ್ಲಿ, ಅದು ಹೆಂಗಾನ ಇರ್ಲಿ ರೀ, ಪೇಷಂಟ್ ಹೆಂಗಾನ ಇರ್ಲಿ ರೀ, ಒಟ್ಟು ಆಗಲ್ಲ. ಈಗ ಮಾಡಿದ್ರೆ ಮಾಡಿದ್ರೆ ಎಲ್ಲ ಆಗ್ತದ್ರಿ ಮೇಡಮ್.
ಟ್ರೈ ಮಾಡ್ಬೇಕಲ್ಲ.
ಟ್ರೈ ಮಾಡ್ಬೇಕು, ಟ್ರೈ ಮಾಡಿದ್ರೆ ಡೆಲಿವರಿ ಬಗ್ಗೆ.
ಕಾಣಿಸ್ತು ಅಂದ್ರೆ
ಅಲ್ಲ ಮೇಡಮ್, ಅದು ಅವ್ರಿಗಿನ ಆಕ್ಚುಲಿ ಅಥಾರಿಟಿ ಅವ್ರಿಗೂ ಇಲ್ಲ ಅಂತ. ಡಾಕ್ಟರ್ ಜಸ್ಟ್ ಇದು ಬಂದಿದ್ದು ಅಂತ ಹೇಳ್ತಾರೆ, ಅವ್ರಿಗೇನು ಫುಲ್ ಅಥಾರಿಟಿ ಇಲ್ಲ ಅಂತ.
It is not like that. Government appointment ಇರಲ್ಲ, ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ತಗೊಳ್ತಾರೆ.
ಅವರು
ಈಗ DHO ಇರ್ತಾರಲ್ಲ, ಅವ್ರು ತಗೊಳ್ತಾರೆ. ಈಗ ಆಸ್ಪತ್ರೆ ಇಲ್ಲಿ ಡಾಕ್ಟರ್ ಇಲ್ಲ, ಕಾಂಟ್ರಾಕ್ಟ್ ಬೇಸಿಸ್ ತಗೊಳ್ತಾರೆ. ಅವ್ರಿಗೆ ತಿಂಗಳಿಗೆ ಸಂಬಳ ಅಂತಾನು ಕೊಡ್ತಾರೆ. ಹಾಗೇನು ಇಲ್ಲ, ಎಲ್ಲ ಹಾಸ್ಪಿಟ್ಲಲ್ಲಿ ಎಲ್ಲ ಜವಾಬ್ದಾರಿ ತಗೋಬೇಕಾಗತ್ತೆ. ನೀವು ಹೇಳ್ದಂಗೆ ಅರ್ಧ ಜವಾಬ್ದಾರಿ ತಗೊಳ್ಳೋದು, ಅರ್ಧ ಜವಾಬ್ದಾರಿ ಬಿಡೋದು ಇರಲ್ಲ. ಅರ್ಥ ಆಯ್ತಾ? ಇಲ್ಲಿ ನಮ್ಮ DHO, THO ಇಬ್ರು ಮಾಯಾ.
ಹಾ, ಹೋಗ್ಬಿಟ್ರ ಅವ್ರು. ಹಾ
ಎಲ್ಲಿದಾರಪ್ಪ?
ಹಾ ಹಾ ಕೈ ಆಗಿರ್ತಾರ, ಹೋಗಿರ್ತಾರ ಎಲ್ಲರೂ ಯಾರು.
ಅಲ್ಲಿ ಊಟಕ್ಕೂ ಬರ್ಲಿಲ್ಲ ಅನ್ಸುತ್ತಲ್ವೇನ್ರಿ? ಅಲ್ಲಿಂದಾನೇ ಗಾಯಬ ಅವರು. ಅಲ್ಲೂ ಹಾಸ್ಪಿಟಲ್ ಇದೆಯಾ?
ನಾಲ್ಕೈದು ಹಳ್ಳಿಗೆ ಇದೆ, ಅದು ಇದೊಂದೇ ಅದು.
ರಾಯಚೂರು
ರಾಯಚೂರು ಬರ್ತದ ನಮ್ಗೆ ಸಂಬಂಧ.
ಏಜೆನ್ಸಿಯವರು 10,000 ಕೊಡೋದಿಲ್ಲ. ಎಲ್ಲಿದೆ ಡಾಕ್ಟರ್? ಎಲ್ಲಿದ್ದಾರೆ? ಪೇಷಂಟ್
ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ರಿ. ಸುತ್ತ 16 ಹಳ್ಳಿ ಅವ್ರಿ. ಇಲ್ಲಿ ಅಸ್ತವ್ಯಸ್ತ ಐತ್ರಿ. ಆಂಬುಲೆನ್ಸ್ ಇಲ್ಲಾರ್ದ ಹಿಂಗೆ ಒಂದು ಡೆತ್ ಆಯ್ತು ನಮ್ಗೆ ಕೇಳ್ರಿ, ರೀಸೆಂಟ್ ಆಗಿ ಡೆತ್ ಆಯ್ತು.
ಮೇಡಮ್ ಅವ್ರ ಸ್ವಲ್ಪ ಬಾತ್ರೂಮ್ ನೋಡ್ರಿ ಮೇಡಮ್, ಹೆಂಗದ, ಎಷ್ಟು ಎಷ್ಟು ನೀವು ವರ್ಷ ಐತ್ರ ಮಾಡಿರಂಗಿಲ್ಲ.
ನಾವು ಕಂಪ್ಲೇಂಟ್ ಮಾಡಿದಾಗ ಅವಾಗ ಡೆತ್ ಆದಾಗ ಒಂದು ತಿಂಗಳು ಇಟ್ಟಂಗೆ ಮಾಡಿದ್ರಿ, ಮತ್ತೆ ತೆಗೆದ್ಬಿಟ್ರು.
ಮತ್ತೆ
ಇಲ್ಲಿ
ಇನ್ನೊಂದು ಮೇಡಮ್, ಒಂದು ಇದು ಒಂದು ಬರ್ತ್ ಸರ್ಟಿಫಿಕೇಟ್, ಹುಡುಗರು ಬರ್ತ್ ಸರ್ಟಿಫಿಕೇಟ್ ಕೊಡ್ಬೇಕು.
ಇಮಿಡಿಯೇಟ್ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ ಫಸ್ಟ್.
ಆಮೇಲೆ ಇಲ್ಲಿ ಡೆತ್ಸ್ ಇದೆ, ಪ್ರೆಗ್ನೆನ್ಸಿ.
ಇನ್ನೊಂದು ಮೇಡಮ್, ಆ ಬರ್ತ್ ಸರ್ಟಿಫಿಕೇಟ್ಗಳು ಇರ್ತಾವಲ್ರಿ, 2-2 ತಿಂಗಳು 3-3 ತಿಂಗಳಾದ್ರೂ ಕೊಡಲ್ರಿ.
ಒಟ್ಟು ಆಂಬುಲೆನ್ಸ್ ವ್ಯವಸ್ಥೆ.
ಇಲ್ರಿ, ಕೇಳಿದ್ರೆ ನಂತರ ಇಲ್ಲ ನಿಮ್ಮ ಮ್ಯಾಗೇನು ಅಲ್ಲಿ ಮೇಲೆ ಇಲ್ಲಿ ಅಂತ ಹೇಳ್ತಾರೆ. ಒಬ್ರು ವೇಟ್ ಮಾಡಿ ವೇಟ್ ಮಾಡಿ ಲಾಸ್ಟ್ ಬೆಂಗಳೂರು ದುಡಕ್ಕೆ ಹೋದ್ರೆ ಒಬ್ರು 5 ತಿಂಗಳ ಇನ್ನೂ ಕೊಟ್ಟಿಲ್ಲ.
Why you people don't Certificates and
ಇನ್ನೊಂದು madam.
Data entry operator is not there.
But who has to give?
The group D we have assigned and group D.
ಅಲ್ಲ, ಹೌದಪ್ಪ, ನೀವು you should not trouble people. Are you on time?
Yeah.
What time you come?
I'll come by 9:30.
What time you suppose to be here?
ಬರ್ತಾರೆ ಡಾಕ್ಟರ್.
Huh?
4:30.
You are going to be here From morning?
Yeah. Morning 9:30.
Ambulance ವ್ಯವಸ್ಥೆ ಮಾಡಿ ಅದೇ.
ಸುಮ್ಮನೆ ಕಾಣ ಬಿಲ್ಡಿಂಗ್ ಆದ್ರೆ ಆಫೀಸರ್ ಮೇಡಮ್ ಅವ್ರೆ, ಇವತ್ತು ನೀವು ಬಂದ್ರಿ. 9 ಗಂಟೆಗೆ ಬರ್ತಾರ್ರಿ, ಮತ್ತೆ ಮಧ್ಯಾಹ್ನ 11 ಗಂಟೆಗೆ ಬರ್ತಾರ್ರಿ. ಯಾರು ಇರ್ತಾರೆ ಹಾಸ್ಪಿಟ್ಲಾಗ? ಒಬ್ರು ಇವ್ರು ಒಂದು ಇರ್ತಾರ, ಇವ್ರು ಏನ್ ಮಾಡ್ತಾರೆ, ಬುಕ್ ಕಳಿಸ್ಕೊಡ್ತಾರ. ಯಾರು ಎಲ್ಲ ಆಫೀಸರ್ಗಳು ಇವತ್ತು ಈ ತರ ಬೆಡ್ಶೀಟ್ ಇವತ್ತು ಇವತ್ತು ಇವೆಲ್ಲ ಬೆಡ್ಶೀಟ್ ಇವತ್ತು ಹಾಕ್ಯಾರ, ಇವೆಲ್ಲ ಇವತ್ತು ಕ್ಲೀನ್ ಮಾಡ್ಯಾರ.
ಅಕ್ಕ.
ಮೇಡಮ್, ಈ ಬೆಡ್ಶೀಟ್ಗಳೆಲ್ಲ, ಮೇಡಮ್, ಈ ಬೆಡ್ಶೀಟ್ಗಳು
ಸಿಂಕ್ ನೋಡಿ ಸರ್.
ಇದೆಲ್ಲ ಇವತ್ತು ಕ್ಲೀನ್
ಈಗ.
ನಾವು ಮತ್ತೆ ಪ್ರೈವೇಟಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಅಲ್ಲಾದ್ರೆ ಸಿಜರಿಂಗ್ ಮಾಡಿ ಅದಾದ ಮೇಲೆ ಇದು ಮಾಡ್ತಾರೆ. ಏನ್ ಮಾಡೋದು ಇಷ್ಟು ಊರಿಗೆ ಮೇಡಮ್, ದೊಡ್ಡ ಈ ಬೆಣ್ಣೆ ಹುಬ್ಳಿ ಅನ್ನೋದು ಇಷ್ಟು ದೊಡ್ಡ ಹಾಸ್ಪಿಟಲ್, ಒಬ್ಬರು ಡಾಕ್ಟರ್ ಒಬ್ಬರು ಇದ್ದಿಲ್ಲ.
ಮಿನಿಮಮ್ ಅಂದ್ರೆ 30, 20, 29, 30 ಹಳ್ಳಿ ಬರ್ತಾವ ಮೇಡಮ್. ಸ್ವಲ್ಪ ಬರಕಿಲ್ಲ ಮೇಡಮ್. ಮೊದಲು ನಾವು ಸಣ್ಣವ್ರಿರಕಂತ ಡಾಕ್ಟರ್ ಅಮೇಜ್ ಇರ್ತದೆ. ಬರುವಂತ ಎಷ್ಟು ಇದಾಗ್ತದೆ ನಾವು ಊರಲ್ಲಿ
ಚಲೋ ಡಾಕ್ಟರ್ಗಳು.
ಇದು ಜರ ಬಂದಾಗ ಎಲ್ಲಿ ಗೊತ್ತೈತೆ.
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಮೇಡಮ್. ನಾವು ದೊಡ್ಡವ್ರು ಬಂದ್ರೆ ಅಂತ ಹೇಳಕತ್ತೀವಿ.
ನಾವೆಲ್ಲ ಪ್ರೆಷರ್ ಕಳ್ಸ್ಯಾರ ಮೇಡಮ್ ಇವಾಗ ಡ್ಯೂಟಿ. ಇವತ್ತು ಬಂದಾರೆ.
ಹಾ, ಬೆಡ್ಶೀಟ್ ಚೆನ್ನಾಗಿದ್ದಿಲ್ಲ.
ಇವಾಗ
ಜಸ್ಟ್ ಈಗ ಹಾಕ್ಯಾರ ಹೊಸ.
ವಿಚಾರ ಮಾಡ್ರಿ, ನೋಡ್ರಿ ಸರ್.
ಇವತ್ತು ಕ್ಲೀನ್ ಮಾಡ್ಯಾರ ಮೇಡಮ್, ನೀವು ಬರ್ತಾನೆ ಸರ್.
ಸರ್, ಯಾರು ಪೇಷಂಟ್ಗಳಿಗೆ ಯೂಸ್ ಮಾಡಕ್ಕಂತ ಪೇಷಂಟ್ಗಳಿಗೆ ಯಾರು ಯೂಸ್ ಮಾಡಂಗಿಲ್ಲ. ಇದು ಮೇಡಮ್ ನೀವು ಅಲ್ರಿ.
ಈಗ ಮಾಡ್ತಾರೆ, ಮಾತಾಡ್ತಾರೆ ಬೇಕು.
ಇವತ್ತ ಅದಕ್ಕೆ ಕ್ಲೀನ್ ಆಗಿಲ್ಲ. ದಿನ ಯಾಕೆ ಕ್ಲೀನ್ ಆಗ್ತಿತ್ತು?
ಸ್ವಲ್ಪ
ಈ ಸೈಡ್
ನಾವು ಹೇಳಿದ್ದು ಉಪಯೋಗ ಆಗಲ್ಲ. ಯಾವ DH ಮಾತಾಡಿ ಸರ್ ಎರಡು ಮೂರು ಸಲ. ಮತ್ತೆ ಇಲ್ಲಿ ಇನ್ಚಾರ್ಜ್ ಆಫೀಸರ್ ಇವರು ಸರ್ ಜನ ಸುಮ್ಮನೆ ಮಾಡ್ತಾರೆ.
ಮೇಡಮ್, ಇಲ್ಲಿ ಸುತ್ತ ಜಾಗ
ಸರ್, ಇದೆಲ್ಲ ಮೇಡಮ್, 14ರಿಂದ 15 ಹಳ್ಳಿಗಳು ಬರ್ತಾವೆ ಮೇಡಮ್. ಇಲ್ಲಿ ಮೇಡಮ್, ಎಲ್ಲ ಹಳ್ಳಿಗಳಿಗೆ ಇಲ್ಲೇ ಇಲ್ಲೇ ಬರ್ತಾರೆ. 14 ಹಳ್ಳಿಗಳಿಗೆ ವಡಿಗೇರಿಗೆ ಹೋದ್ರೆ ಹಿಡ್ಕಲ್ರಿ ಪೇಷಂಟ್ಗಳು. ಬೆಣ್ಣೆಮಳಿಗೆ ಹೋಗ್ರಿ ಅಂತ ಮೇಡಮ್. ಹಾಂ.
ಹೊರಗಡೆ ಡಾಕ್ಟರ್ನ ಫಾರ್ಮಸಿ ಡಾಕ್ಟರ್ ಇದ್ದಾರೆ.
ಸರ್,
ಹುಡ್ಕೊಂಡು, ಡಾಕ್ಟರ್ ಹುಡ್ಕೊಂಡು, all the drugs which are emergency. ಹಾವು ಕಚ್ಚಿ
ಎಂಡ್ ಮಾಡೋದು ಹೆಂಗಪ್ಪ?
ಊರವರೆಲ್ಲ ಹೇಳ್ತಾರೆ 15 ಹಳ್ಳಿ ಬರುತ್ತೆ ಇದಕ್ಕೆ. ಏ, ಸುಮ್ಮನೆ ಇರೋದಮ್ಮ, ನೀ ಕೇಳೋದು, ನೀನ್
ನಿಮಗೆ ಹೇಳಿದ್ದಕ್ಕೆ ಇವಾಗ ನೀವು ಅವ್ರು ನಿಮ್ಮಿಂದ ಎಲ್ಲರೂ ಬಂದಾರ ಅಂತ ಹೇಳ್ತಾರೆ ಮೇಡಮ್. ಇಲ್ರಿ ಅಧ್ಯಕ್ಷರೇ.
ಓಪನ್ ಮಾಡಿದ್ದಾರೆ, ಅದು ಎಂಡ್ ಹೆಂಗೆ ಮಾಡೋದು?
ಮೊದಲಿಗೆ ಚಲೋ ಇತ್ತು, ಮತ್ತೆ ಡಾಕ್ಟ್ರು ಮೋಸ್ಟ್ಲಿ ಈಗ ಈಗ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಸುಮಾರು ವರ್ಷದಿಂದ
ಇವತ್ತು ಕ್ಲೀನ್ ಆಗುತ್ತೆ. ಕ್ಲೀನ್ ಆಗುತ್ತೆ. ಬರ್ತಾರ ಯಾರು?
ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಲೈವ್ ಹಾಕೊಡೋದು?